ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ನೆರವೇರುವ ಕ್ಷಣಗಣನೆ ಬಂದೇ ಬಿಡಿತು. ಇಡೀ ಹಿಂದೂ ಧರ್ಮದ, ಹಿಂದೂ ಹಾದಿಗಳ, ಹಿಂದೂಗಳ ಹಿಂದುತ್ವದ ಸಾರ್ಥಕತೆಯ ಗೆಲುವನ್ನ ಸಂಭ್ರಮಿಸುವ ಒಂದು ಅದ್ಭುತವಾದ ಕ್ಷಣ ಈ ದಿನ. ಎಷ್ಟೋ ಜನರ ತ್ಯಾಗ ಹೋರಾಟಗಳ ನಂತರ ಈ ಒಂದು ಅದ್ಭುತವಾದಂತಹ ಕ್ಷಣ ನಮ್ಮ ಹಿಂದೂ ಧರ್ಮದ ಹಿಂದೂಗಳಿಗೆ ಲಭಿಸಿರ್ತಕ್ಕಂತಹದು. ಈ ಒಂದು ಸಮಯವನ್ನ ಸಂಭ್ರಮಿಸೋಣ. ಎಲ್ಲೆಲ್ಲೂ ಸಂಭ್ರಮ ಮುಗಿಲು ಮುಟ್ಟುತ್ತಿದೆ. ಸಂಭ್ರಮ, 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 ಸಂಭ್ರಮದ ಅಲೆಗಳಲ್ಲಿ ತೇಲಾಡೋಣ ಹಬ್ಬದಂತೆ. ಇಡೀ ದೇಶವೇ ದೇಶಂ ವಿಶ್ವಂ ಸರ್ವಂ ರಾಮಮಯಂ. ಈ ಒಂದು ಕ್ಷಣವನ್ನ ಆಸ್ವಾದಿಸೋಣ. ಹಿಂದುತ್ವವನ್ನ ಇಡೀ ವಿಶ್ವಕ್ಕೆ ಸಾರುವ ಸಲುವಾಗಿ ಈ ಒಂದು ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸಲಾಗುತ್ತಿದೆಯಲ್ಲ, ಇದು ನಮ್ಮ ಹಿಂದುತ್ವವನ್ನ ಜಗತ್ತಿಗೆ ಎತ್ತಿ ತೋರಿಸತಕ್ಕಂತಹ ಒಂದು ಪ್ರಯತ್ನ. ಈ ಒಂದು ಸಮಯವನ್ನ ನಾವು ಎಲ್ಲರೂ ಹಬ್ಬದಂತೆ ಆಚರಿಸುತ್ತಿದ್ದೇವೆ ನಿಜ. ಆದಾಗ್ಯೂ ಈ ಒಂದು ಪ್ರಪಂಚದಲ್ಲಿ ಅನ್ಯ ಧರ್ಮದವರಿದ್ದಾರೆ, ಅನ್ಯ ಧರ್ಮಗಳಿದ್ದಾರೆ, ಅನ್ಯ ಧರ್ಮೀಯರಿದ್ದಾರೆ. ಯಾವ ಧರ್ಮವನ್ನು, ಯಾವ ಅನ್ಯ ಧರ್ಮೀಯರನ್ನು ನಾವು ಅಗೌರವಿಸುವುದು ಬೇಡ. ಎಲ್ಲರನ್ನು ಗೌರವದಿಂದ ಕಾಣೋಣ. ಇಡೀ ನಮ್ಮ ದೇಶ ವೈವಿಧ್ಯತೆಯಲ್ಲಿ ಏಕತೆಯನ್ನ, ವಿವಿಧತೆಯಲ್ಲಿ ಏಕತೆಯನ್ನ ಸಾರಿಕೊಂಡು ಬಂದಂತಹ ಪಾರಂಪರಿಕ ದೇಶ, ಸಂಸ್ಕೃತಿಯನ್ನ ಎತ್ತಿ ಹಿಡಿದಂತಹ ದೇಶ ನಮ್ಮದು. ಎಲ್ಲರಲ್ಲಿಯೂ ನಾವು ಹಿಂದೂಗಳು ಎಂದು ಹೆಮ್ಮೆಯಿಂದ ಇರೋಣ. Jai SriRam.